ಇಲ್ಲಿ ಪ್ರೊಸೀಜರ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಮಕ್ಕಳಿಗೆ. ಸೊ ಇಲ್ಲಿ ಅವರ ಸಬ್ಕಾನ್ಷಿಯಸ್ ಅಲೈನ್ಮೆಂಟ್ ಮಾಡೋದ್ರ ಮೂಲಕ ಕಲಿಕೆ ಇರುತ್ತೆ. ಬರೀ ಕಾನ್ಷಿಯಸ್ ಅಂತ ಅಷ್ಟೇ ಅಲ್ಲ, ಅವರ ಸಬ್ಕಾನ್ಷಿಯಸ್ನಲ್ಲೂ ಕೂಡ ಯಾವ ರೀತಿ ಆ ಮಕ್ಕಳನ್ನ ವಿಶ್ವಾಸ ತೆಗೆದುಕೊಳ್ಬೇಕು ಅನ್ನುವಂಥ ಕಾಂಟ್ಯಾಕ್ಟ್ ಇಟ್ಕೊಂಡು ಈ ಒಂದು ಪ್ರಕ್ರಿಯೆಯಲ್ಲಿ ಮಕ್ಕಳು ಕಲಿತಾರೆ. ಬಹಳಷ್ಟು ಜನ ಪೋಷಕರು ನೀವು ತುಂಬಾ ಚೆನ್ನಾಗಿರ್ತಕ್ಕಂಥ ಕಮೆಂಟ್ ಹಾಕಿದ್ದೀರಿ ಗ್ರೂಪಲ್ಲಿ, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ, ಅವ್ರಿಗೆ ಆ ಶ್ರದ್ಧೆ ಇರಲಿಲ್ಲ, ಇಲ್ಲಿ ಬಂದ್ಮೇಲೆ ಆ ಶ್ರದ್ಧೆ ಬಂದಿದೆ, ಆ ಜವಾಬ್ದಾರಿ ಬಂದಿದೆ, ಆ ಕಮಿಟ್ಮೆಂಟ್ ಬಂದಿದೆ, ಆ ಸೀರಿಯಸ್ನೆಸ್ ಬಂದಿದೆ, ಆ ನೆನಪಿನ ಶಕ್ತಿ ಬಂದಿದೆ ಅಂತೇಳಿ. ಇನ್ನು ಒಂದಿಷ್ಟು ಜನರದ್ದು ಬರಬೇಕಾಗಿದೆ. ಸೊ ನಮ್ಮ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಯಾವುದೇ ಮಗು, ಪ್ರತಿ ಮಗುನೂ ಕೂಡ ಇಂಡಿವಿಜುವಲ್ ಫೋಕಸ್ ಇರುತ್ತೆ. ಇಂಡಿವಿಜುವಲ್ ಫೋಕಸ್ ಮಾಡಿ ಅವ್ರದ್ದು ಏನೇ ಇದ್ರೂ ಕೂಡ ನಮ್ಮಲ್ಲಿ ಬಂದಿದ್ದಾರೆ ಅಂದಮೇಲೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು ಇರುತ್ತೆ, ನಮ್ದು ಇರುತ್ತೆ. ಹಾಗಾಗಿ ಅವ್ರದ್ದು ಮ್ಯಾಥಮೆಟಿಕ್ಸ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಅದನ್ನ ಅವ್ರು ಸಂಪೂರ್ಣವಾಗಿ ಅವ್ರು ರೀಚ್ ಮಾಡಿಸೋ ಜವಾಬ್ದಾರಿ ನಮ್ದಿರುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ಲಾ ಪೋಷಕರು ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಪ್ರತಿ ಮಗುದು ಕೂಡ ಪರ್ಫಾರ್ಮೆನ್ಸ್ ನಾವು ಚೆಕ್ ಮಾಡ್ತಾರೆ. ನಿಮ್ಮ ಮಗು ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತಂದ್ರೆ ನಿಮ್ಮ ಮಗುದಲ್ಲ ಅದು ಮಾರ್ಕ್ಸ್, ಆ ಕ್ಲಾಸ್ ರೂಮ್ ಟೀಚರ್ಸ್ ಮಾರ್ಕ್ಸ್ ಕಡಿಮೆ ಅಂತ ಅರ್ಥ. ಅಂದ್ರೆ ಆ ಟೀಚರ್ ನಿಮ್ಮ ಮಗುವಿಗೆ ಇನ್ನೂ ಸರಿಯಾಗಿ ರೀಚ್ ಆಗಿಲ್ಲ ಅಂತ. ಹಾಗಾಗಿ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂದ ತಕ್ಷಣ ನಾವು ಅದನ್ನ ನಿಮ್ಮ ಮಗು ಮೇಲೆ ಹೊಣೆಗಾರಿಕೆ ಮಾಡುವಂಥದ್ದಿರಲ್ಲ. ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತಂದ್ರೆ ನಾವು ಮಾಡಿರ್ತಕ್ಕಂಥದ್ದು ರೀಚ್ ಆಗಿಲ್ಲ. ಎಸ್, ಮಾರ್ಕ್ಸ್ ತುಂಬಾ ಚೆನ್ನಾಗಿ ಬಂದಿದೆ, ನಿಮ್ಮ ಮಗು ಈಗ ಟಾಪ್ ಆಗಿದ್ದಾರೆ, ಎಸ್ ಓಕೆ, ಟೀಚರ್ ಹೇಳಿದ್ದು ಅವರಿಗೆ ರೀಚ್ ಆಗಿದೆ. ಸೊ ಅವರಿಗೆ ಲರ್ನಿಂಗ್ ಕ್ವಾಲಿಟಿ ಬಂದಿದೆ, ಅಂಡರ್ಸ್ಟ್ಯಾಂಡಿಂಗ್ ಕ್ವಾಲಿಟಿ ಬಂದಿದೆ, ಲಿಸನಿಂಗ್ ಕ್ವಾಲಿಟಿ ಬಂದಿದೆ, ರೈಟಿಂಗ್ ಕ್ವಾಲಿಟಿ ಬಂದಿದೆ, ಎಕ್ಸಾಮಿನೇಷನ್ ಅಟೆಂಡ್ ಮಾಡುವಂತ ಸಾಮರ್ಥ್ಯ ಮಗುನಲ್ಲಿ ಬಂದಿದೆ. ಸೊ ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂತ ಪ್ರಕ್ರಿಯೆ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಮಕ್ಕಳ ಸಹಕಾರನ ಬಯಸ್ತೀವಿ. ಮಕ್ಕಳ ಸಹಕಾರ ಒಂದು ಮತ್ತು ಅವರ ಜವಾಬ್ದಾರಿ ಸೀರಿಯಸ್ನೆಸ್ ಬಂತು ಅಂತಂದ್ರೆ ಶಿಕ್ಷಕರು ಅತ್ಯಂತ ಸರಳವಾಗಿ ಕಲೀಲಿಕ್ಕೆ ಅವರಿಗೆ ಅವಕಾಶ ಇದೆ. ಓಕೆ, ಈಗ ನಮ್ಮ ಕಿಶನ್ ಅಂತ ಬಂದಿದ್ದಾರೆ ಹೊನ್ನಾಳಿ ಅವರು. ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನಿನ್ನೆ ಅವ್ರಿಗೊಂದು ಪ್ರೊಸೀಜರ್ ಅಂತ ಮಾಡಿದ್ವಿ. ಅಂದ್ರೆ ಅವ್ರಿಗೆ ಏನ್ ಸಮಸ್ಯೆ ಇತ್ತು ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ. ಆ ಪ್ರೊಸೀಜರ್ನಲ್ಲಿ ಅವ್ರಿಗೆ ಆಫ್ಟರ್ ಪ್ರೊಸೀಜರ್ ಏನಾಯ್ತು ಅನ್ನೋದನ್ನು ಕೂಡ ಹೇಳ್ತಾರೆ. ಓಕೆ, ಮಾತಾಡಪ್ಪ,
ನನಗೆ ಪ್ರೊಸೀಜರ್ಗಿಂತ ಮುಂಚೆ ನನ್ನ ಹೆಸರು ಕಿಶನ್, ನಾನು ಹೊನ್ನಾಳಿಯಿಂದ ಬಂದಿದ್ದೀನಿ.
ನಿನ್ನ ಹೆಸರು ಹೇಳು.
ನನಗೆ ಪ್ರೊಸೀಜರ್ಗಿಂತ ಮುಂಚೆ ನೆನ್ಪಿಟ್ಕೊಳಕ್ ಆಗ್ತಿದ್ದಿದ್ದಿಲ್ಲ. ಇವಾಗ ಪ್ರೊಸೀಜರ್ ಆದಮೇಲೆ ಎಲ್ಲ ನೆನ್ಪಿಟ್ಕೋಬೋದು. ಮತ್ತು ಪ್ರೊಸೀಜರ್ ಆದ ತಕ್ಷಣ ನಾನು ತುಂಬ ಜಾಣ ಇದ್ದೀನಿ, ಮತ್ತು ಏನಿದ್ರು ನೆನ್ಪಿಟ್ಕೊಳಕ್ ಬರುತ್ತೆ ಅಂತ ಅನಿಸ್ತಿದೆ, ಫೀಲ್ ಆಗ್ತಿದೆ.
ಫೀಲ್ ಆಗಿ ಸ್ಟಾರ್ಟ್ ಆಗ್ತದೆ ನಿನಗೆ, ಆ ಅನಿಸಿಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. Okay, very good. Okay, right. Okay, procedure ಆಗಿರೋರು ಎಕ್ಸ್ಪೀರಿಯನ್ಸ್ ಯಾರು ಶೇರ್ ಮಾಡ್ತೀರಿ? ಎಸ್, ಓಕೆ, ಬಾಬ್. ಈಗ ಪ್ರೊಸೀಜರ್ ಆಗಿದೆ ಅನ್ನೋಂಥವ್ರು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ಶೇರ್ ಮಾಡಿ. ಓಕೆ.
ನನ್ನ ಹೆಸರು ವೆಂಕಟೇಶ್.
ಯಶಿ.
ನಾನು ಗೋಕಾಕ್ದಿಂದ ಬಂದಿದ್ದೇನೆ.
ಜೋರಾಗಿ ಮಾತಾಡು.
ನನ್ನ ಹೆಸರು ವೆಂಕಟೇಶ್, ನಾನು ಗೋಕಾಕ್ದಿಂದ ಬಂದಿದ್ದೇನೆ. ನನಗೆ ಪ್ರೊಸೀಜರ್ಗಿಂತ ಮುಂಚೆ ಏನೋ ವಜ್ಜ ಮೈ
ಅಜ್ಜಿ ಭಾರ ಅನಿಸ್ತಾ ಇತ್ತು.
ಭಾರ ಅನಿಸ್ತಾ ಇತ್ತು.
ವೆರಿ ಗುಡ್. ಮಾತಾಡು, ನಿಂದೇ ಭಾಷೆ ಮಾತಾಡು, ನಮಗೆ ತೊಂದರೆ ಇಲ್ಲ. ಓಕೆ.
ಭಾರ ಅನಿಸ್ತಿತ್ತು. ಮತ್ತೆ ನನಗೆ ಮೈಂಡ್ ಪ್ರೊಸೀಜರ್ ಆದ ಕೂಡಲೇ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಅನಿಸಿತು. ಮತ್ತೆ ನಾ ಇಲ್ಲಿ ಹೊರಗೆ ಬಂದ ಕೂಡಲೇ ನನಗೆ ನಾ ಬೇರೆನೇ ಜಗತ್ತಿನಲ್ಲಿ ಬಂದಿದ್ದೇನೆ ಅನಿಸ್ತಿತ್ತು.
ನೋಡಿ.
Thank you.
ಇದು ಸಬ್ ಕಾನ್ಶಿಯಸ್ ಅನ್ನೋಂಥದ್ದು ಇದು ವೆರಿ ಪವರ್ಫುಲ್ ಇರುತ್ತೆ. ಕಾನ್ಶಿಯಸ್ ಹಾರ್ಡ್ಲಿ ನಾವು 1% ಅಷ್ಟೇ, ಕಾನ್ಶಿಯಸ್ 1% ಅಷ್ಟೇ ನಾವು ಕಾನ್ಶಿಯಸ್ ಇರುತ್ತೆ. ಮೋರ್ ದ್ಯಾನ್ 99% ನಾವು ಸಬ್ ಕಾನ್ಶಿಯಸ್ ಮೂಲಕನೇ ನಾವು ನಮ್ಮ ದೈನಂದಿನ ಆಕ್ಟಿವಿಟಿಗಳನ್ನ, ಸಬ್ ಕಾನ್ಶಿಯಸ್ ಅಂದ್ರೆ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಪಾಡಿಗೆ ನಾವು ಏನೋ ಆಲೋಚನೆಗಳಿರ್ಬೋದು, ಅಥವಾ ಏನೋ ಈಗ ನಮ್ಮ ದೇಹದ ರಕ್ತದಲ್ಲಿ ಸಂಚಾರ ನಡೀತಾ ಇರ್ಬೋದು, ಎಲ್ಲದೂ ಏನೋ ಬ್ರೀತಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಮಲ್ಕೊಂಡಿರ್ಲಿ, ಎದ್ದಿರ್ಲಿ, ನಾವು ಓಡಾಡ್ತಾ ಇರ್ಲಿ, ನಾವು ಮಾತಾಡ್ತಾ ಇರ್ಲಿ, ಅಂದ್ರೆ ನಮ್ಮ ಇಂಟರ್ವೆನ್ಷನ್ ಇಲ್ದಂಗೆ ಅದ್ರ ಪಾಡಿಗೆ ಏನ್ ನಡೀತತ್ತೋ ಅದೆಲ್ಲದನ್ನು ಕೂಡ ನಾವು ಸಬ್ ಕಾನ್ಶಿಯಸ್ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನಮ್ಮ ಉದ್ದೇಶ ಏನು ಅಂತಂದ್ರೆ, ಬಂದಿರತಕ್ಕಂಥ ಎಲ್ಲಾ ಮಕ್ಕಳ ಕಲಿಕೆ ಸುಗಮವಾಗಬೇಕು. ಯಾವುದೋ ಕಾರಣಕ್ಕೆ ಅವ್ರದ್ದು ಬ್ಲಾಕೇಜ್ ಆಗಿರುತ್ತೆ, ಯಾವುದೋ ಕಾರಣ ನಾವು ಈ ತರ ಏನೋ ಟೀಚರಿಂದ ಆಗಿದೆ, ಪೇರೆಂಟ್ಸ್ ಇಂದ ಆಗಿದೆ, ಮಗು ಕಲ್ತಿಲ್ಲ, ಅದೆಲ್ಲ ಏನಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಬ್ಲಾಕೇಜ್ ಆಗಿದೆ. ಆ ಬ್ಲಾಕೇಜ್ ಆಗಿರ್ತಕ್ಕಂಥ ಕಾರಣವನ್ನ ನಾವು ಸರಿಪಡಿಸಿ ಆ ಮಕ್ಕಳನ್ನ ಸುಸ್ಥಿತಿಯಲ್ಲಿ ಇಡಬೇಕು ಅನ್ನುವಂಥ ಇಂಟೆನ್ಷನ್ ನಮ್ದು. ಆ ಮಕ್ಕಳು ಬರೀ ಇಲ್ಲಷ್ಟೇ ಅಲ್ಲ, ವಾಪಸ್ ಹೋದ್ಮೇಲೂ ಕೂಡ ಅವರು ತುಂಬಾ ಚೆನ್ನಾಗಿ ಆ ಶೈಕ್ಷಣಿಕ ಪ್ರಗತಿ ಹೊಂದಬೇಕು ಅನ್ನೋದು ನಮ್ದು ಉದ್ದೇಶ. ಏನಪ್ಪಾ ಅಂತ, ನಮ್ಮಲ್ಲಿ ಹೋಗಿರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಅವರು ಕ್ಲಾಸಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಈಗ ಆ ಮಕ್ಕಳು ಈಗ ಕೆಲವರು ಅನ್ಸ್ಬೋದು, ಸರ್ ಅವರು ಬೆಳಗ್ಗೆ ಬೇಗ ಎದ್ದೇಳ್ತಾರ, 5 ಗಂಟೆಗೆ ಎದ್ದೇಳ್ತಾರ, ರಾತ್ರಿ ಇಲ್ಲಿ ಓದಿದಂಗೆ ಓದ್ತಾ, ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ, ಆಯ್ತಾ? ಇಲ್ಲಿ ಎದ್ದೇಳ್ತಾರೆ, ಯಾಕೆ? ಇಲ್ಲಿ ಅವ್ರಿಗಿಂತ ಮೊದಲು ನಾವೇ ಎದ್ದೇಳ್ತೀವಿ, ಇಲ್ಲಿ ನಮಗೆ ಜವಾಬ್ದಾರಿ ಇದೆ. ಸೊ ಹಾಗಾಗಿ ಇಲ್ಲಿ ಅವ್ರಿಗೆ ಎನ್ಕರೇಜ್ ಮಾಡ್ತೀವಿ. ಇಲ್ಲಿ ಪ್ರತಿ ಮಿನಿಟ್ ಕೂಡ ಅವ್ರನ್ನ ಎಂಗೇಜ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ, ಆಯ್ತಾ? ಸೊ ಹಾಗಾಗಿ ಆಮೇಲೆ ಇಲ್ಲಿ ಡಿಸ್ಟ್ರಾಕ್ಷನ್ಸ್ ಏನಿಲ್ಲ. ಈಗ ಇಲ್ಲಿ ಟಿವಿ ಇಲ್ಲ, ಮೊಬೈಲ್ ಇಲ್ಲ. ಸೊ ನಾವು ಕೂಡ ಟಿವಿ ಮೊಬೈಲ್ಗಳನ್ನ ಅವ್ರ ಎದುರಿಗೆ ಯೂಸ್ ಮಾಡಲ್ಲ. ಸೊ ಹಂಗಾಗಿ ಇಲ್ಲಿ ನಮ್ಮದೇ ಆದಂಥ ಪ್ರಕ್ರಿಯೆ ಇದೆ. ಪ್ರಕ್ರಿಯೆ ಇರೋದ್ರಿಂದ ನಾವು ಅದೆಲ್ಲದು ಆಗಲ್ಲ. ಬಟ್ ಅಲ್ಲಿ ಏನಾಗತ್ತೆ, ಈಗ ಅವ್ರ ಮಾತನ್ನ ನೀವು ಕೇಳ್ತೀರಿ, ನಿಮ್ಮ ಮಾತನ್ನ ಅವ್ರು ಹೆಂಗೆಂಗೋ ಬಳಸ್ಕೊಳ್ತಾರೆ. ಇಲ್ಲಿ ಏನಿಲ್ಲ, ಇಲ್ಲಿ ಬಂದಿರೋದು ಅವರಿಗೆ ಮೋಟೋ ಸೆಟ್ ಮಾಡಿರ್ತೀವಿ. ನೀವು ಬಂದಿರೋದು ಇಲ್ಲಿ ಕಲೀಲಿಕ್ಕೆ, ಇಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ. ಈಗ ನಿನ್ನೆ ಡೇ ಬೋರ್ಡಿಂಗ್ ಪೇರೆಂಟ್ಸ್ಗಳು ಬಂದಿದ್ರು, ತುಂಬಾ ಖುಷಿ ಆದ್ರು. ಆ ಮಕ್ಕಳನ್ನೆಲ್ಲ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಮ್ದು ವೆರಿ ಗುಡ್ ಅಚೀವ್ಮೆಂಟ್, ನಮ್ಮ ಮಕ್ಕಳು ಈ ಪರ್ಫಾರ್ಮೆನ್ಸ್ ನಾವು ಯಾವತ್ತೂ ನೋಡಿರ್ಲಿಲ್ಲ. ನಮ್ಮ ಮಕ್ಕಳು ಒಬ್ರಂತೂ ಹೇಳ್ತಾ ಇದ್ರು, ಸರ್ ಅವ್ನು ಬೆಳಗ್ಗೆ ಬರ್ಲಿಕ್ಕೆ ಅವ್ನು ಸ್ವಲ್ಪ ಅವನು ಏನೋ ಒಂದಿಷ್ಟು ಅವನಿಗೆ ಬೆಳಗ್ಗೆ ಎದ್ದೇಳ್ಬೇಕಲ್ಲ, ಅದಕ್ಕೆ ಅವನಿಗೆ ಕಷ್ಟ ಆಗುತ್ತೆ. ಬಟ್ಟು ಕ್ಲಾಸ್ ರೂಮಿಂದ ಬರ್ಬೇಕಾದ್ರೆ ಅವನು ಸಿಕ್ಕಾಪಟ್ಟೆ ವೇಗವಾಗಿ ಕಲಿತಾನೆ, ಅವನು ಖುಷಿಯಾಗಿ ಬರ್ತಾನೆ, ಅವನಿಗೆ ಬಹಳ ಆನಂದ ಇರುತ್ತೆ, ಬಹಳ ಸಮಾಧಾನ ಇರುತ್ತೆ, ಬಹಳ ಸಂತೃಪ್ತಿ ಇರುತ್ತೆ ಅಂತೇಳಿ. ಎಸ್, ಇದೇ ಆಗ್ಬೇಕಾಗಿರೋದಲ್ಲ ಪೋಷಕರೇ, ಆಗ್ಬೇಕಾಗಿರೋದಿದೆ. ಮಕ್ಕಳು ಕಲಿಕೆ ಆದ ನಂತರ ಅವರ ಮಾನಸಿಕ ಸ್ಥಿತಿ ಹೆಂಗಿರ್ತತಿ ಅನ್ನುವಂಥದ್ದು ಇಂಪಾರ್ಟೆಂಟ್. ಅಂದ್ರೆ ಯಾವುದೇ ವಿದ್ಯೆ ಅವರ ತಲೆ ಒಳಗಡೆ ಹೋದಾಗ ಅದು ಅತ್ಯಂತ ಸಂತೋಷ ಕೊಡುತ್ತೆ ಅಂತಂದ್ರೆ ಮಕ್ಕಳು ಆ ವಾತಾವರಣದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರೆ. ಬಟ್ ಶಾಲೆಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಶಾಲೆಗಳಲ್ಲಿ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೂ ಪ್ರೆಷರ್ ಫೀಲ್ ಮಾಡ್ಕೊಂತಾರೆ, ಶಾಲೆಯಿಂದ ಹೊರಗೆ ಬಂದ ಮೇಲೂ ಕೂಡ ಪ್ರೆಷರ್ ಫೀಲ್ ಮಾಡಿ. ಯಾಕೆ? ಸೊ ಅವರಿಗೆ ಕ್ಲಾರಿಟಿ ಕೊಡಲ್ಲ. ನಾವಿಲ್ಲಿ ಏನಾಗಿದೆ, ಪ್ರತಿಯೊಂದು ವಿಚಾರಕ್ಕೂ ಕೂಡ ಕ್ಲಾರಿಟಿ ಕೊಡೋ ಇಂಟೆನ್ಷನ್ ಇರುತ್ತೆ. ನೀವು ಯಾರು, ಯಾವ ಉದ್ದೇಶಕ್ಕೆ ನೀನು ಬಂದಿದೀಯಾ, ನೀನು ಏನ್ ಮಾಡ್ಬೇಕಾಗಿದೆ, ನಿಮ್ಮ ತಂದೆ ತಾಯಿ ಇಷ್ಟೊಂದು ಫೀಸ್ ಕಟ್ಟಿದ್ದಾರೆ, ಯಾವ ಕಾರಣಕ್ಕೆ ಕಟ್ಟಿದ್ದಾರೆ. ಸೊ ಇಲ್ಲಿ ಸುಮಾರು 40 ಜನ ಸ್ಟಾಫ್ ಬೆಳಗಿನಿಂದ ಸಾಯಂಕಾಲ ತನಕ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಯಾಕೆ ಕಷ್ಟಪಡ್ತಾ ಇದ್ದಾರೆ? ಸೊ ಈ ತರ ಸಣ್ಣ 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 ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡು ನಾವೇನ್ ಮಾಡ್ತಾ ಇರ್ತೀವಿ, ಕನ್ಸಿಡರ್ ಮಾಡ್ತಾ ಇರ್ತೀವಿ, ಕಲಿಸ್ತಾ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಸಕ್ಸಸ್ಸಿನ ಒಂದೇ ಏನಪ್ಪಾ, ಸಣ್ಣ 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 ವಿಷಯಕ್ಕೆ ನಾವು ಒತ್ತು ಕೊಟ್ಟಿರ್ತಕ್ಕಂಥದ್ದೇ ಅಂಶ. ಸೊ ಹಾಗಾಗಿ ಇಲ್ಲಿ ಇದ್ದಾರೆ ಮಕ್ಕಳು, 200 ಜನ ಮಕ್ಕಳಿದ್ದಾರೆ ಅಂತ. 200 ಜನ ಮಕ್ಕಳಿದ್ರು ಕೂಡ ನಮ್ದು ಪ್ರತಿ ಮಗು ಮೇಲೂ ಕೂಡ ಅದರದೇ ಆದಂತ ಅಟೆನ್ಷನ್ ನಾವು ಕೊಟ್ಟೆ ಕೊಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ರಿಸಲ್ಟ್ ಯಾವುದೇ ಮೋಸ ಇಲ್ಲ, ರಿಸಲ್ಟ್ ಬರಲೇಬೇಕು. ಯಾಕೆಂದ್ರೆ ನಿಮ್ಮ ಮಕ್ಕಳು 12 ತಾಸು ಒಂದು ಕ್ಷೇತ್ರದಲ್ಲಿ ಅವ್ರು ಸಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ ರಿಸಲ್ಟ್ ಬರಲೇಬೇಕು. ಓಕೆ, ಎಸ್. ಈಗ ಪ್ರೊಸೀಜರ್ ಮೇಲೆ ಮತ್ತೆ ಮಾತಾಡೋರು. ನಿನ್ನೆ ಪ್ರೊಸೀಜರ್ ಮಾಡಿದೀವಿ, ಸುಮಾರು 46 ಜನಕ್ಕೆ ಪ್ರೊಸೀಜರ್ ಮಾಡಿದೀವಿ. ಸೊ ಅವರ ಅನುಭವನ ಹಂಚ್ಕೊಳ್ತಾರೆ. ವೆರಿ ಪವರ್ಫುಲ್ ಪ್ರೊಸೀಜರ್ ಆಗಿರುತ್ತೆ. ಓಕೆ, ಪ್ಲೀಸ್, ಯಾರಿದಾರಪ್ಪ ಮತ್ತೆ ನಿನ್ನೆ ಪ್ರೊಸೀಜರ್ ಆಗಿರೋರು ಮಾತಾಡೋರು? ಹಾ, ಬನ್ನಿ, ಬೇಗ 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 ಬನ್ನಿ. ಗರ್ಲ್ಸ್ ಬರ್ಬೋದು. ಹಾ, ಗರ್ಲ್ಸ್ ಪ್ರೊಸೀಜರ್ ಆಗಿರೋರು ಬೇಗ ಬರಬೇಕು. ನಿಮ್ಗೆ ಏನು ಫೀಲ್ ಆಯ್ತು, ಎಕ್ಸ್ಪೀರಿಯನ್ಸ್ ಆಯ್ತು? ಕೂತ್ಕೊಳ್ಳಿ. ನವನೀತ್ ಸರ್, ಸರ್ ಬೇಗ. ಕಾರ್ತಿಕ್ ಆಗಿದೆ ತಾನೆ? ಏನ್ ನಿನಗೇನು ಗೊತ್ತಾಯ್ತು, ಏನ್ ಎಕ್ಸ್ಪೀರಿಯನ್ಸ್ ಆಯ್ತು? ನೆಕ್ಸ್ಟ್ ಮಲ್ಲಜ್ಜ ಸರ್.
ಹೇಳ್ತಂಗೆ ಹಾಂ.
ಇಲ್ಲಿದ್ರ
ಜೋರಾಗಿ ಮಾತಾಡು.
ಇಲ್ಲಿ ಕರ್ಕೊಂಬಂದಿದ್ದು ನಮ್ಮ ಪೇರೆಂಟ್ಸ್ ಒಳ್ಳೇದಾಗಿದೆ. ಇಲ್ಲೇ ನನಗೂ ಚಲೋ ಆಗಿದೆ. ನಾವು ಓದಿದ್ದಕ್ಕೂ ನನಗೆ ಖುಷಿ ಇದೆ. ನಮ್ಮವರಿಗೂ ಖುಷಿ ಆಗಿದೆ. ಎಲ್ಲ ಎಲ್ಲ
ಪ್ರೊಸೀಜರ್ ಬಗ್ಗೆ ಹೇಳು.
ಪ್ರೊಸೀಜರ್ ನಿನ್ನೆ ಚೆನ್ನಾಗಿತ್ತು. ಅದು ಜ್ಞಾನದಲ್ಲಿದ್ರ.
ನಿನಗೇನಾಯ್ತು, ಏನ್ ಬಿಫೋರ್ ಏನಾಯ್ತು, ಮೊದ್ಲೇನಿತ್ತು, ಮಾಡ್ಬೇಕಾದ್ರೆ ಏನ್ ಅನಿಸ್ತಾ ಇತ್ತು, ಮಾಡಿದ ಮೇಲೆ ಏನಾಯ್ತು, ಅದ್ರ ಡಿಫ್ರೆನ್ಸ್.
ನಂಗೆ ಮಾಡಬೇಕಾದರೆ ನನಗೆ ಇದನ್ನ ಓದಬೇಕು, ಈ ಸಬ್ಜೆಕ್ಟ್ ಬರಲ್ಲ ಅಂತಂದ್ರೆ ಇದನ್ನ ಕಂಪೇರ್ ಮಾಡ್ಕೋಬೇಕು. ಇದು ಈಗ ಟೇಬಲ್ಸ್ ಬರಲ್ಲ ಅಂದ್ರೆ ಟೇಬಲ್ಸ್ ಬರ್ಬೇಕಂದ್ರೆ ಬೈಪಾಟ್ ಮಾಡ್ಕೊಂಡು ಓದಬೇಕು. ಈ ಥರ ಆಸಕ್ತಿ ತುಂಬಿತು. ಧನ್ಯವಾದ.
ಸೊ ಹಂಗೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮದು ಉದ್ದೇಶ, ಆ ಏನು ಉದ್ದೇಶಕ್ಕೆ ಬಂದಿರ್ತಾರೋ ಆ ಉದ್ದೇಶ 100% ಫುಲ್ಫಿಲ್ ಆಗಬೇಕು, ಆ ಮಕ್ಕಳು ರೀಚ್ ಆಗಬೇಕು ಅನ್ನೋದು ಬಿಟ್ಟರೆ ಯಾವುದೇ ಇರೋದಿಲ್ಲ. ಸೊ ಹಾಗಾಗಿ ಆತ್ಮೀಯ ಪೋಷಕರೇ, ಸೊ ಇಲ್ಲಿ 20ರವರೆಗೂ ಟೇಬಲ್ಸ್ ಕಮಿಟ್ಮೆಂಟ್. ಭಾಳ ಜನ ಮ್ಯಾಥಮೆಟಿಕ್ಸ್ ಇನ್ನೂ ಇಂಪ್ರೂವ್ ಆಗಬೇಕು, ಮ್ಯಾಥಮೆಟಿಕ್ಸು ಕಡಿಮೆ ಬರ್ತಾ ಇದೆ ಸ್ಕೋರ್ ಅಂತ ಹೇಳ್ತಾ ಇದ್ರಿ. ಯಾಕೆ ಮ್ಯಾಥಮೆಟಿಕ್ಸ್ ಸ್ಕೋರ್ ಕಡಿಮೆ ಬರ್ತಾ ಇದೆ ಅಂದ್ರೆ ಅವರಿಗೆ ಟೇಬಲ್ಸ್ ಬರ್ತಾ ಇಲ್ಲ. ಟೇಬಲ್ಸ್ ಪ್ರಾಕ್ಟೀಸ್ ಆಗಬೇಕು. ಟೇಬಲ್ಸ್ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೋ ಮಕ್ಕಳು, ಅವಾಗ ಮಲ್ಟಿಪ್ಲಿಕೇಶನ್ ಆಗಲಿ ಡಿವಿಷನ್ ಆಗಲಿ ಬರೋದು. ಸೊ ಹಾಗಾಗಿ ಇಲ್ಲಿ ಬೆಳಗ್ಗಿನ ಹೊತ್ತು ಟೇಬಲ್ಸ್ ಪ್ರಾಕ್ಟೀಸ್ಗೆ ಅಂಡ್ ಹ್ಯಾಂಡ್ ರೈಟಿಂಗಿಗೆ ನಾವು ಫೋಕಸ್ ಕೊಟ್ಟಿರ್ತೀವಿ. ಸೊ ಹಾಗಾಗಿ ಇನ್ನೂ 100 ಜನ ಮಕ್ಕಳು ಹ್ಯಾಂಡ್ ರೈಟಿಂಗ್ ಆಗಿಲ್ಲ. ಮತ್ತೊಂದು ಬ್ಯಾಚ್ ಲಾಂಚ್ ಮಾಡಿದ್ದಾರೆ. ಸೊ ಆ ಬ್ಯಾಚನ್ನು ಅವರು ತಗೊಂಡು ಮಾಡ್ತಾರೆ. ಸೊ ಎಲ್ಲ ಮಕ್ಕಳದು ಕೂಡ ಹ್ಯಾಂಡ್ ರೈಟಿಂಗು ಇಂಪ್ರೂವ್ ಆಗಬೇಕು, ಅವರು ಮ್ಯಾಥಮೆಟಿಕ್ಸ್ ಇಂಪ್ರೂವ್ ಆಗಬೇಕು, ಇಂಗ್ಲೀಷು ಕನ್ನಡ ಕೂಡ ಇಂಪ್ರೂವ್ ಆಗಬೇಕು. ಓಕೆ, ಸೊ ನಾವಿಲ್ಲಿ ಹ್ಯಾಂಡ್ ರೈಟಿಂಗ್ ನಾವು ಕಾಂಪ್ಲಿಮೆಂಟ್ರಿ ಆ್ಯಕ್ಚುಲಿ ಕ್ಲಾಸ್ ರೂಮ್ನಲ್ಲಿ ನಾವು ತಿದ್ದೋದು. ಬಟ್ ಈ ಸಲ ಒಬ್ಬರನ್ನ ಅದಕ್ಕೋಸ್ಕರನೇ ಸಪ್ರೇಟಾಗಿ ಅವ್ರು ಬಂದು ವಾಲಂಟ್ರಿಯಾಗಿ ಎಸ್ ನಾವು ಇದನ್ನ ಇನಿಷಿಯೇಟ್ ತೊಗೊಳ್ತೀವಿ ಅನ್ನುವಂಥ ಕಾಂಟ್ಯಾಕ್ಟ್ ಇಟ್ಕೊಂಡು ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟೇ ನಮ್ಮ ಜೊತೆ ಕುತ್ಕೊಂಡಿದ್ದಾರೆ. ಸೊ ಹಾಗಾಗಿ ಹ್ಯಾಂಡ್ ರೈಟಿಂಗ್ ಯಾರ್ಯಾರಿಗೆ ದುಂಡಗಾಗಬೇಕು ಅಂತ ಪೋಷಕರಿಗೆ ಅನ್ಸುತ್ತೋ ನೀವು ಮೆಸೇಜ್ ಮಾಡಿ, ನಿಮಗೂ ಕೂಡ ಹೇಳ್ಕೊಡ್ತೀವಿ ಹ್ಯಾಂಡ್ ರೈಟಿಂಗ್. ಯಾಕಪ್ಪ ಅಂತಂದ್ರೆ ಹ್ಯಾಂಡ್ ರೈಟಿಂಗಿನ ಮಹತ್ವ ನಿಮಗೆ ಗೊತ್ತಾಗಬೇಕು. ಪೋಷಕರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಾದ್ರೆ ಪೋಷಕರಿಗೆ ಹ್ಯಾಂಡ್ ರೈಟಿಂಗ್ ಆನ್ಲೈನ್ನಲ್ಲೇ ಮಾಡ್ತೀವಿ. ಪೋಷಕರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಯ್ತು ಅಂತಂದ್ರೆ ನೀವು ಅವಾಗ ತಿದ್ದಬಹುದು ಮಕ್ಕಳಿಗೆ, ನೋಡು ಈ ಫಾಂಟ್ಸ್ ಹಿಂಗ್ ಹಿಂಗ್ ಬರುತ್ತೆ, ಈ ಸ್ಟ್ರೋಕ್ಸ್ ಹಿಂಗ್ ಬರುತ್ತೆ, ಈ ರೀತಿ ಮಾಡ್ಬೋದು ಅನ್ನೋದನ್ನ. ಸೊ ಹಾಗಾಗಿ ಆತ್ಮೀಯ ಪೋಷಕರೇ, ಸೊ ಬಂದಿರತಕ್ಕಂಥ ಎಲ್ಲ ಮಕ್ಕಳು ಕೂಡ ಲರ್ನಿಂಗ್ ಚೆನ್ನಾಗಾಗಬೇಕು. ಮೇ 1ನೇ ತಾರೀಕು ನಿಮಗೆ ಭೇಟಿಗೆ ಅವಕಾಶ ಇದೆ. ಸೊ ಮೇ 1ನೇ ತಾರೀಕು ನಾವು ಭೇಟಿ ಮಾಡೋಣ. ಸೊ ಬಂದ್ಬಿಟ್ಟು ನಿಮ್ಮ ಮಕ್ಕಳ ಪ್ರೋಗ್ರೆಸ್ ಏನಿದೆ ಅಂತ ನೋಡ್ಬಿಟ್ಟು ನಾವು ಮುಂದಿನ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡೋಣ. Okay, so thank you, thank you so much. Okay, have a nice day.